ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಬಂಧುಗಳೇ, ಪ್ರತಿದಿನದ ಜ್ಯೋತಿಷ್ಯದ ಕಾರ್ಯಕ್ರಮಗಳಿಗೆ ನಿಮಗೆ ಸ್ವಾಗತವನ್ನು ಕೋರ್ತಾ, ಈ ದಿನದ ಗ್ರಹಗತಿಗಳು ಯಾವ ಯಾವ ರಾಶಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಇದೆ ಅಂತ ನೋಡುವಂತಹ ಸಮಯ. ಅದೇ ರೀತಿಯಾಗಿ ಈ ದಿನ ಮೇಷರಾಶಿಯವರಿಗೆ ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಆರೋಗ್ಯ ಸುಧಾರಣೆಯನ್ನು ಮಾಡುವಂಥದ್ದು, ಕೆಲಸದಲ್ಲಿ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗುವಂಥದ್ದು ಇವತ್ತು ಮೇಷರಾಶಿಯವರಿಗಾಗಿರುತ್ತೆ. ಮೇಷರಾಶಿಯವರಿಗೆ ಅಧಿಪತಿಯಾಗಿರುವಂತಹ ಕುಜಗ್ರಹ ಆದಷ್ಟು ಸಹ ಭೂವರಾಹಸ್ವಾಮಿ ದೇವಸ್ಥಾನ ಇದ್ದರೆ ನಿಮಗೆ ಹತ್ರದಲ್ಲಿ ಹೋಗಿ, ಅಥವಾ ಭೂವರಾಹಸ್ವಾಮಿ ಸಂಬಂಧಪಟ್ಟಂತಹ ಮಂತ್ರಗಳು ಬಂದರೆ ಅದನ್ನು ಹೇಳ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿ ಈ ದಿನ ನಿಮಗೆ ಇರುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ಈ ದಿನ ಸ್ವಲ್ಪ ವಾಹನದಲ್ಲಿ ಸಂಕಷ್ಟಗಳು, ವಾಹನದಲ್ಲಿ ಅಪಘಾತಗಳು ಆಗುವಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಸ್ಪೀಡಾಗಿ ಡ್ರೈವಿಂಗ್ ಮಾಡೋಕ್ಕೆ ಹೋಗಬೇಡಿ. ಸಂಬಂಧ ಎಷ್ಟಕ್ಕೆ ಲಿಮಿಟ್ ಬೇಕೋ ಅಷ್ಟನ್ನೇ ವಾಹನವನ್ನು ಚಲಾಯಿಸಿ. ಅತಿಯಾದಂತಹ ನಾನು ಹೇಳುವಂಥದ್ದು ತ್ರಿಬಲ್ ರೈಡಿಂಗ್ ಅಂತ ಮಾಡ್ತಿರ್ತೀರಿ. ಎರಡು ಜನ ಹೋಗೋ ಜಾಗದಲ್ಲಿ ಮೂರು ಜನ ಹೋಗ್ತಿರ್ತೀರಿ. ಅದೇ ರೀತಿಯಾಗಿ ಹತ್ತು ಜನ ತುಂಬಿಕೊಳ್ಳುವಂತಹ ಗಾಡಿನಲ್ಲಿ ಹದಿನೈದು ಜನ ತುಂಬಿಕೊಳ್ತೀರಿ. ಈ ರೀತಿಯಾದಂತಹ ವಾತಾವರಣ ಈ ದಿನ ಚೆನ್ನಾಗಿರೋದಿಲ್ಲ. ವೃಷಭ ರಾಶಿಯವರೆಗೆ ವಾಹನದಲ್ಲಿ ಕಂಟಕವಾಗುವಂಥ ದಿನವಾಗಿರುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಆದಷ್ಟು ಸಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಮಿಥುನ್ ರಾಶಿಯವರಿಗೆ ಈ ದಿನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಇಲ್ಲದಂತಹ ವಾತಾವರಣ ಸೃಷ್ಟಿಯಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಮಾಡ್ತುವಂಥ ಜಾಗದಲ್ಲಿ ಕಿರಿಕಿರಿ ಆಗುತ್ತೆ. ಮತ್ತು ನಿಮ್ಮನ್ನು ಅಸೂಹ್ಯ ಪಡುವಂಥವರು, ಚಾಡಿಯ ಮಾತುಗಳನ್ನು ಹೇಳುವಂಥವರು ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಾರೆ. ನಿಮ್ಮ ಬಗ್ಗೆ ಅವಹೇಳನಕರವಾಗಿ ಮಾತನಾಡ್ತಿರ್ತಾರೆ. ಅದು ಮೇಲಧಿಕಾರಿಗಳಿಗೆ ತಿಳಿಸ್ತಾರೆ. ಅಲ್ಲಿಂದ ಕಿರಿಕಿರಿ ಸ್ಟಾರ್ಟ್ ಆಗುತ್ತೆ. ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡುವಂತಹ ದಿನ ಇದನ್ನು ನಿಮ್ಮದಾಗಿರುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ಮಿಥುನ್ ರಾಶಿಯವರು ನಿಮಗೆ ಎಲ್ಲಾದರೂ ಹತ್ರದಲ್ಲಿ, ನಿಮಗೆ ಭಾಳ ಹತ್ರದಲ್ಲಿ ಏನಾದರೂ ನಿಮಗೆ ವರಾಹಸ್ವಾಮಿ ದೇವಸ್ಥಾನ ಸಿಕ್ಕಿದ್ರೆ ಹೋಗಿ, ಅಥವಾ ದತ್ತಾತ್ರೇಯ ದೇವಸ್ಥಾನ ಸಿಕ್ಕಿದ್ರೆ ಹೋಗಿ, ನಿಮಗೆ ಇನ್ನೂ ತುಂಬ ಚೆನ್ನಾಗಿರುವಂಥ ದಿನವಾಗುತ್ತೆ. ಅದೇ ರೀತಿಯಾಗಿ ಕರ್ಕಾಟಕ ರಾಶಿವರೆಗೆ ಕರ್ಕಾಟಕ ರಾಶಿಯವರೆಗೆ ದಿನದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥ ಸನ್ನಿವೇಶ, ಕೋಪಕ್ಕೆ ಗುರಿಯಾಗುವಂತಹ ಸನ್ನಿವೇಶ ಇದನ್ನು ನಿಮ್ಮದಾಗಿರುತ್ತೆ. ತುಂಬ ಕೋಪವನ್ನು ಮಾಡ್ಕೊಳ್ತಿರ್ತೀರಿ, ತಾಳ್ಮೆಯನ್ನು ಕಳ್ಕೊಳ್ತೀರಿ. ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥ ಸನ್ನಿವೇಶಗಳು ಇರುತ್ತೆ. ಆದ್ದರಿಂದ ಗಾಬರಿಯನ್ನು ಮಾಡಿಕೊಳ್ಬಾರ್ದು. ಯಾವುದೇ ಸಮಸ್ಯೆಗಳು ಬಂದಾಗ ಸಕಲ ಗ್ರಹಬಲ ನೀನೇ ಸರಸಿಜಾಕ್ಷ ಅಂತ ನಾವೇನು ಹೇಳ್ತೀವಿ, ಅದೇ ರೀತಿಯಾಗಿ ಆದಷ್ಟು ಸಹ ನಿಮಗೆ ಶಿವನ ದೇವಸ್ಥಾನ, ಅದರಲ್ಲೂ ಸಹ ಕಾಲಭೈರವ ದೇವಸ್ಥಾನ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಕಾಲಭೈರವನ ದರ್ಶನವನ್ನು ಮಾಡಿ ಇನ್ನು ನಿಮಗೆ ಆಗುವಂಥ ಸಂಕಷ್ಟಗಳನ್ನು ದೂರ ಮಾಡುವಂತಹ ದಿನ ನಿಮ್ಮದಾಗುತ್ತೆ. ಅದೇ ರೀತಿಯಾಗಿ ಸಿಂಹರಾಶಿಯವರಿಗೆ ಭೂಮಿ ಖರೀದಿ ಮಾಡುವಂತಹ ಆಲೋಚನೆಯನ್ನು ಮಾಡ್ತೀರಿ. ಮನೆ ಕಟ್ಟಲಿಕ್ಕೆ ಯೋಗಗಳು, ಭೂಮಿ ತಗೊಳ್ಳಿಕ್ಕೆ ಒಳ್ಳೆಯ ಶುಭಯೋಗ, ವೈವಾಹಿಕ ಜೀವನದಲ್ಲೂ ಸಹ ಉತ್ತಮವಾದಂತಹ ಬೆಳವಣಿಗೆ, ಬುಧ ಆದಿತ್ಯ ಯೋಗದಲ್ಲಿ ಕೂಡಿರುವಂಥದ್ದು, ಫೈನಾನ್ಸ್ ಬಿಸ್ನೆಸ್ ಮಾಡುವಂಥವರಿಗೆ ಉತ್ತಮವಾದಂತಹ ಲಾಭ ಗಳಿಕೆ ಮಾಡುವಂತಹ ಶುಭ ದಿನ, ತುಂಬ ಪ್ರಶಸ್ತವಾಗಿರುವಂತಹ ದಿನ ಸಿಂಹರಾಶಿಯವರಿಗಾಗಿರುತ್ತೆ. ಸಿಂಹರಾಶಿಯವರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೊಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಇನ್ನೂ ಉತ್ತಮವಾದಂತಹ ದಿನ ನಿಮ್ಮದಾಗಿರುತ್ತೆ. ಕನ್ಯರಾಶಿಯವರಿಗೆ ಕನ್ಯರಾಶಿಯವರಿಗೆ ಈ ದಿನ ಬಹಳವಾದಂತಹ ನೆಮ್ಮದಿಯ ವಾತಾವರಣ ಇರುವಂಥದ್ದು, ಹಣಕಾಸಿನಲ್ಲಿ ಬಹಳ ಅನುಕೂಲವಾಗುತ್ತೆ. ಮತ್ತು ತೀರ್ಥಯಾತ್ರೆಗೆ ಯಾವುದಾದ್ರೂ ಮನಸ್ಸನ್ನು ಮಾಡುವಂತಹ ದಿನ ನಿಮ್ಮದಾಗಿರುತ್ತೆ. ತೀರ್ಥಯಾತ್ರೆಗೆ ಹೋಗುವಂತಹ ದಿನವಾಗಿರುತ್ತೆ. ಅಂದರೆ ನಾವು ಸ್ವಲ್ಪ ಆಧ್ಯಾತ್ಮಿಕವಾದಂತಹ ವಿಚಾರಗಳನ್ನು ಈ ದಿನ ಮಾತನಾಡ್ತೀವಿ, ಆಧ್ಯಾತ್ಮಿಕವಾದಂತಹ ವಿಚಾರಗಳಿಗೆ ಮನಸ್ಸನ್ನು ಕೊಡ್ತೀವಿ, ಆ ಕಡೆ ಗಮನವನ್ನು ಕೊಡ್ತಿರ್ತೀವಿ. ತುಂಬ ಚೆನ್ನಾಗಿರುತ್ತೆ ಈ ದಿನ ನಿಮಗೆ. ವ್ಯವಹಾರಿಕವಾಗಿಯೂ ಸಹ ಚೆನ್ನಾಗಿರುತ್ತೆ. ಆದಷ್ಟು ಸಹ ನೀವು ಎಲ್ಲಿ ಮಹಾವಿಷ್ಣು ದೇವಸ್ಥಾನ ಅಂದರೆ ರಾಮರ ದೇವಸ್ಥಾನ, ಕೃಷ್ಣನ ದೇವಸ್ಥಾನ ಇರುತ್ತೋ ಅವರಿಗೆ ದರ್ಶನವನ್ನು ಮಾಡಿ ಇನ್ನೂ ತುಂಬ ಚೆನ್ನಾಗಿರುವಂತಹ ದಿನ ನಿಮ್ಮದಾಗುತ್ತೆ. ಅದೇ ರೀತಿಯಾಗಿ ತುಲಾರಾಶಿಯವರಿಗೆ ಗುಪ್ತವಾದಂತಹ ವಿಚಾರಗಳನ್ನು ಮಾತನಾಡುವಂತಹ ದಿನ ಆಗುತ್ತೆ ನಿಮಗೆ. ಸೀಕ್ರೆಟ್ ವಿಚಾರಗಳೇನಿರುತ್ತೆ ಅದು ಸ್ಪ್ರೆಡ್ ಆಗುವಂತಹ ದಿನಗಳು. ನೀವು ಯಾರ ಹತ್ರನೋ ಏನೋ ಮಾತನಾಡಿರ್ತೀರಿ, ಅದು ಈ ದಿನ ಸ್ಪ್ರೆಡ್ ಆಗುತ್ತೆ. ಈ ದಿನ ಅದಕ್ಕೆ ಚಾಡಿ ಹೇಳುವಂಥವ್ರು ಬರ್ತಾರೆ, ನಿಮ್ಮ ಬಗ್ಗೆ ಅವಹೇಳನವಾಗಿ ಮಾತನಾಡುವಂಥ ಬರ್ತಾರೆ. ನಿಮ್ಮನ್ನು ಇವತ್ತು ಶತ್ರುಗಳು ಮಿತ್ರರೂ ಸಹ ಶತ್ರುಗಳಾಗುವಂಥ ದಿನವಾಗ್ಬಿಡುತ್ತೆ. ಎಚ್ಚರಿಕೆಯನ್ನು ವಹಿಸಿ ಮಾತನಾಡಬೇಕಾದ್ರೆ ಯಾರೇ ಇರಲಿ ಯಾವುದೇ ವೈಯಕ್ತಿಕ ವಿಚಾರಗಳನ್ನು ಮಾತನಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಸಹ ಮಾತುಗಳ ಮೇಲೆ ನಿಗವನ್ನು ವಹಿಸ್ಕೊಳ್ಳಿ. ಅದನ್ನು ಹಿಡಿತವನ್ನು ಇಟ್ಕೊಂಡಾಗ ಮುಂದಾಗುವಂಥ ಅನಾಹುತಗಳನ್ನು ತಪ್ಪಿಸ್ಕೊಳ್ಬೋದು. ಸಾಧ್ಯವಾದಷ್ಟು ಸಹ ನೀವು ಎಲ್ಲಿ ಚಾಮುಂಡಿ ದೇವಸ್ಥಾನ ಇರುತ್ತೆ ಮತ್ತು ಶಕ್ತಿ ದೇವತೆಗಳಲ್ಲಿರುತ್ತೆ, ಅಂತಹ ಶಕ್ತಿ ದೇವತೆಗಳಿಗೆ ಹೋಗಿ ಆರಾಧನೆ ಮಾಡ್ಕೊಳ್ಳಿ. ಆಗುವಂಥ ಸಮಸ್ಯೆಯಿಂದ ಮುಕ್ತರಾಗಲಿಕ್ಕೆ ಅವಕಾಶ ಇದೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಈ ದಿನ ವೃಶ್ಚಿಕ ರಾಶಿಯವರೆಗೆ ಮತ್ತು ವಿಶೇಷವಾದಂತಹ ದಿನವಾಗಿರುತ್ತೆ. ನೆಮ್ಮದಿಗೆ, ಮನಸ್ಸಿಗೆ ಒಂತರಹ ನೆಮ್ಮದಿಯಂತಹ ವಾತಾವರಣ ಇರುತ್ತೆ. ಮತ್ತು ಸಿಹಿಯಾದ ಸಿಹಿಯಾದಂತಹ ಭೋಜನದ ಪ್ರಾಪ್ತಿಯಾಗುತ್ತೆ. ಒಂದು ಅನಿರೀಕ್ಷಿತವಾದಂತಹ ವ್ಯಕ್ತಿಗಳ ಆಗಮನವಾಗುವಂತಹ ದಿನವಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಸಮಸ್ಯೆಗಳಿಲ್ಲ, ಸಂಕಷ್ಟಗಳಿಲ್ಲ. ಆದಷ್ಟು ಸಹ ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿ ಇರುತ್ತೆ. ಅದೇ ರೀತಿಯಾಗಿ ಧನುಸ್ ರಾಶಿಯವರಿಗೆ ಧನುಸ್ ರಾಶಿಯವರೆಗೂ ಸಹ ವಾಹನದಲ್ಲಿ ಅಪಘಾತಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಮತ್ತು ನಾವು ಯಾವುದೇ ಒಂದು ವ್ಯವಹಾರವನ್ನು ಮಾಡಿದಾಗ ಆತುರದಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಾಗ ನಷ್ಟಗಳನ್ನು ಅನುಭವಿಸುವಂತಹ ದಿನವಾಗಿರುತ್ತೆ. ಈ ದಿನ ನಿಮಗೆ ಕಷ್ಟದ ಮತ್ತು ನಷ್ಟದ ದಿನವಾಗಿರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಆದಷ್ಟು ಸಹ ರಾಯರ ದೇವಸ್ಥಾನಕ್ಕೋಗಿ ಸಾಯಿಬಾಬಾ, ದತ್ತಾತ್ರೇಯ, ದಕ್ಷಿಣಮೂರ್ತಿ ಇಂತಹ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಅನಂತರ ಕೆಲಸಗಳಿಗೆ ಮಗ್ನರಾಗಿ ಆಗುವಂಥ ಸಮಸ್ಯೆಯಿಂದ ಸ್ವಲ್ಪವಾದರೂ ಮುಕ್ತಿಯನ್ನು ಪಡಿಬೋದು. ಅದೇ ರೀತಿಯಾಗಿ ಮಕರ ರಾಶಿಯವರಿಗೆ ಈ ದಿನ ಮಕರ ರಾಶಿಯವರಿಗೆ ಯಾವ ರೀತಿಯಲ್ಲಿದೆ ಅಂದಾಗ ಸಾರ್ವಜನಿಕ ಕ್ಷೇತ್ರದಲ್ಲಿ ಅಗೌರವವನ್ನು ತೋರುವಂಥದ್ದು. ನಿಮ್ಮನ್ನು ಎಲ್ಲರೂ ಜನಗಳಿರುವಂತಹ ಕೆಲಸದ ಸ್ಟಾಫ್ ಎಲ್ಲರೂ ಇರ್ತಾರೆ, ಅಲ್ಲಿ ನಿಮ್ಮ ಬಗ್ಗೆ ಅವಹೇಳನವಾಗಿ ಮಾತನಾಡುವಂತಹ ವ್ಯಕ್ತಿಗಳೊಬ್ಬರು ಹುಟ್ಕೋತಾರೆ. ನಿಮ್ಮ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಮಾತನಾಡುವಂಥ ವ್ಯಕ್ತಿಗಳು ಹುಟ್ಕೊಳ್ತಾರೆ. ಎಚ್ಚರಿಕೆಯನ್ನು ವಹಿಸಿ ಕೋಪವನ್ನು ಮಾಡ್ಕೊಳ್ಬಾರ್ದು. ಏನಾಗುತ್ತೆ, ಈ ಮಕರ ರಾಶಿಯವರಿಗೆ ಕೋಪಾರೂಢರು ಜಾಸ್ತಿ ಆಗ್ತಾರೆ. ಅತಿಯಂತಹ ಕೋಪವನ್ನು ಮಾಡ್ಕೊಳ್ಳುವಂಥದ್ದು, ತಾಳ್ಮೆಯನ್ನು ಕಳ್ಕೊಳ್ಳುವಂಥದ್ದು ಜಾಸ್ತಿ ಇವರು. ಆದ್ದರಿಂದ ತಾಳ್ಮೆಯನ್ನು ಕಳ್ಕೊಳ್ಬಾರ್ದು. ಏನೇ ಬಂದರೂ ಸಹಿಸಿಕೊಳ್ಬೇಕು. ಅನಂತರದಲ್ಲಿ ನಿಧಾನವಾಗಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಬೇಕು. ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಹೋಗಬೇಕಾದ್ರೆ ಸ್ವಲ್ಪ ಎಳ್ಳೆಣ್ಣೆಯನ್ನು ತೆಗೆದುಕೊಂಡೋಗಿ ದಾನ ಕೊಡಿ. ಇನ್ನೂ ನಿಮಗೆ ಆಗುವಂಥ ಸಂಕಷ್ಟದಿಂದ ಮುಕ್ತರಾಗಲಿಕ್ಕೆ ಅವಕಾಶ ಇದೆ. ಅದೇ ರೀತಿಯಾಗಿ ಕುಂಭರಾಶಿಯವರಿಗೆ ಕುಂಭರಾಶಿಯವರಿಗೆ ಈ ದಿನ ಮಿತ್ರರಿಂದ ಸಹಕಾರ, ನಿಮಗೆ ಬಹಳ ಸ್ನೇಹಿತರಿಂದ ಸಹಕಾರ ಸಿಗುತ್ತೆ. ಮತ್ತು ಸ್ನೇಹಿತರಿಂದ ಒಂದು ಹಣಕಾಸಿನ ಸಮಸ್ಯೆಗಳಿದ್ದರೆ ಧನ ಸಹಾಯ ಆಗುತ್ತೆ ಅವರಿಂದ. ನಿಮಗೆ ಕೋರ್ಟು ಕಚೇರಿ ವ್ಯವಹಾರ ಇದ್ದರೆ ಅದರಲ್ಲಿ ನಿಮಗೆ ಈ ದಿನ ಅನುಕೂಲವಾಗುತ್ತೆ. ಆದ್ದರಿಂದ ತುಂಬ ಚೆನ್ನಾಗಿರುವಂತಹ ದಿನವಾಗಿರುತ್ತೆ. ನೀವು ಸೋಮವಾರದ ದಿನ ಭಾಳ ಚೆನ್ನಾಗಿರುವಂಥದ್ದು. ಆದಷ್ಟು ಸಹ ನವಗ್ರಹ ದೇವಸ್ಥಾನ ಎಲ್ಲಿರುತ್ತೋ ಅಲ್ಲಿ ಹೋಗಿ ನವಗ್ರಹ ಪ್ರದಕ್ಷಿಣೆಯನ್ನು ಮಾಡಿ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಮೀನರಾಶಿಯವರಿಗೆ ಮೀನರಾಶಿಯವರಿಗೆ ಅನಿರೀಕ್ಷಿತವಾದಂತಹ ಲಾಭವನ್ನು ನೋಡುವಂತಹ ದಿನವಾಗಿರುತ್ತೆ. ನಿಮಗೆ ಅನಿರೀಕ್ಷಿತವಾದಂತಹ ಲಾಭ, ಮತ್ತು ಮೇಲಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳನ್ನು ಆಡ್ತಿರ್ತಾರೆ. ಇವತ್ತು ತುಂಬ ಚೆನ್ನಾಗಿದೆ. ಮೇಲಧಿಕಾರಿಗಳು ನಿಮಗೆ ಆಶ್ಚರ್ಯವಾಗಿಬಿಡುತ್ತೆ, ನಮಗೇನಪ್ಪ ಇವತ್ತು ನಮ್ಮ ಬಾಸ್ ಬಂದು ಇವತ್ತು ನಮ್ಮ ಬಗ್ಗೆ ಒಂದು ಪ್ರಶಂಸೆ ಮಾತನಾಡಿದ್ರು, ಯಾವಾಗಲೂ ಏನಾರು ಅಂತಿದ್ರು ಬೈತಿದ್ರು, ಇದನ್ನು ಒಳ್ಳೆಯ ದಿನ ಸೃಷ್ಟಿಯಾಗಿದೆ ಅನ್ನುವಂತಹ ವಾತಾವರಣ ನಿಮಗೆ ಮೀನ ರಾಶಿಯವರಿಗೆ ಬರುತ್ತೆ. ಆದಷ್ಟು ಸಹ ರಾಯರ ದೇವಸ್ಥಾನಕ್ಕೆ ಹೋಗಿ ತುಂಬ ಚೆನ್ನಾಗಿರುತ್ತೆ. ರಾಯರು ನಮಗೆಲ್ಲೂ ಸಿಗ್ತಾ ಇಲ್ಲ ಅಂತಂದರೆ ಸಾಯಿಬಾಬಾ ಹೋಗಿ, ಸಾಯಿಬಾಬಾನೂ ಸಿಗ್ತಾ ಇಲ್ಲ ಅಂದರೆ ಪಂಚಮುಖಿ ಆಂಜನೇಯನ ದರ್ಶನವನ್ನು ಮಾಡಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ದಿನದ ಭವಿಷ್ಯಕ್ಕೆ ಮಂಗಳನ್ನು ಮಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.